ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಏನು ನಂಜನಗೂಡು ತಹಸೀಲ್ದಾರ್ ಕಚೇರಿ ಮುಂದೆ ಇವತ್ತು ನಾವು ತುರ್ತು ಪ್ರತಿ ಪ್ರತಿಭಟನೆಯನ್ನು ಕರೆದಿದ್ವಿ. ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು. ಕಂದಾಯ ಸಚಿವರು ಒಮ್ಮೆ ಹೇಳ್ತಾರೆ ಅಲ್ಲಿ ಕೂತ್ಕೊಂಡು ಪ್ರತಿಯೊಂದು ತಹಸೀಲ್ದಾರ್ಗಳನ್ನು ಕೂಡಲೇ ರೈತರಿಗೆ ಭೂ ಮಂಜೂರಾತಿಗಳನ್ನ ಮಾಡಿ ಹತ್ತಾರು ವರ್ಷಗಳಿಂದ ಉಳುಮೆ ಉಳುಮೆ ಮಾಡ್ಕೋತಾ ಇದ್ದಾರೆ.
ಆಡಳಿತ ವ್ಯವಸ್ಥೆಗೆ
ಗಿಡಗಂಟಿಗಳನ್ನ ಕಿತ್ತು ಆ ವ್ಯವ ಭೂಮಿಯಲ್ಲಿ ಉತ್ತಿ ನಮಗೆ ಆಹಾರವನ್ನ ಬೆಳೆದು ಕೊಟ್ಟರೆ ಅವರಿಗೆ ನೀವು ಹಕ್ಕುಪತ್ರವನ್ನ ಕೊಡಿ ಅಂತ ಹೇಳಿ ಅಲ್ಲಿ ಗೋಷ್ಠಿ ಮಾಡ್ತಾರೆ. ಆದ್ರೆ ಇಲ್ಲಿರುವಂತ ಆಡಳಿತ ವ್ಯವಸ್ಥೆಗಳು ಏನ್ ಮಾಡ್ತವೆ, ತೋರ್ಸ್ಕೊಳ್ಳುವಕ್ಕೆ ನಮ್ಮ ಭೂಮಿಯನ್ನ ಅಳತೆ ಮಾಡ್ಕೊ ಬರ್ತಾರೆ. ಅಳತೆ ಮಾಡ್ಕೊಂಬಂದು ಲಾಸ್ಟಲ್ಲಿ ನಮಗೆ ಅನರ್ಹರು ಅಂತ ಹೇಳಿ ನಮಗೆ ಅದನ್ನ ಕ್ಲಿಯರ್ ಮಾಡಿ ಎಲ್ಲೋ ಇರುವಂಥವ್ರಿಗೆ ಭೂ ಮಂಜೂರಾತಿಗಳನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಭೂ ಮಂಜೂರಾತಿ ಹಣವಂತರಿಗೆ, ಭೂಮಾಫಿಯಾದವರಿಗೆ, ಬಲಾಢ್ಯರಿಗೆ ಇವತ್ತು ಭೂಮಿಗಳು ಮಂಜೂರಾತಿಗಳಾಗ್ತವೆ. ಹಣವನ್ ನಮ್ಮ ಇಲ್ಲಿ ಕೂತಿರುವಂತ ನಮ್ಮ ಹಂಚಿಪುರ ಭಾಗದ ಮತ್ತೆ ನಮ್ಮ ಕೆಲ್ಲುಪುರ ಭಾಗದ ರೈತರು ಮುತ್ತಾತನ ಕಾಲದಿಂದ ಉತ್ಕೊ ಬರ್ತಾ ಇದ್ದಾರೆ. ಅವ್ರಿಗೆ ಅನರ್ಹರು ಅಂತ ಹೇಳಿ ನೀವು ಸ್ಕೆಚ್ ಮಾಡ್ಕೊಂಬಂದು ಅನರ್ಹರು ಅಂತ ಹೇಳಿ ಹೇಳ್ತೀರಲ್ಲ, ಇದು ಯಾವ ಮಟ್ಟಕ್ಕೆ ಸರಿ? ನಮ್ಮ ಎಲ್ಲ ಭೂಮಿಗಳನ್ನು ಹಿಂಗೆ ಕಿತ್ಕೊಳ್ಳಿಕ್ಕೆ ಹೊರಟಿದ್ದೀರಲ್ಲ, ಇದು ಯಾವ ಉದ್ಧಾರಕ್ಕೆ ಅಂತ ಹೇಳಿ ನಾವು ಇವತ್ತು ನಮ್ಮ ಭೂಮಿ ಕಿತ್ಕೊಂಡ್ರೆ ನಮ್ಮ ಉಸಿರು ಸಹ ಕಿತ್ಕೊಳ್ಳಿ ಅನ್ನುವ ಒಂದು ಘೋಷಣೆಗಳೊಂದಿಗೆ ಇವತ್ತು ನಾವಿವತ್ತು ಆಡಳಿತ ವ್ಯವಸ್ಥೆ ಆಡಳಿತ ವ್ಯವಸ್ಥೆ ಕಡೆ ಎದುರುಗಡೆ ಕೂತಿದ್ದೀವಿ. ಇಡೀ ತಾಲೂಕಾದ್ಯಂತ ಒಂದೂವರೆ ವರ್ಷದಿಂದ ಇವತ್ತಿನವರೆಗೂ ಅರ್ಜಿಗಳನ್ನ ಹಾಕ ಬಂದಿದ್ದೀವಿ. ಅಳತೆ ಮಾಡಿ ಫೈಲ್ ಅದ ಅಷ್ಟೇ. ನಮ್ಮ ಸಿಂಧುವಳ್ಳಿ ಭಾಗದ ರೈತರಿಗೆ ಆ ಕಾಲದಿಂದನೂ ಒಂದು ಗುಂಟೆ ಆಸ್ತಿ ಕೊಟ್ಟಿಲ್ಲ. ನಂಜನಗೂಡು ತಾಲೂಕಿನ ಐದು ಹೋಬಳಿಲೂ ಸಹ ಬಲಾಢ್ಯರಿಗೆ ಆಗಿರೋದು, ಹಣವಂತರಿಗೆ ಆಗಿರೋದು, ಭೂಮಾಫಿಯಾದವ್ರಿಗೆ ಆಗಿರೋದು. ಐದು ಎಕರೆ ಹತ್ತು ಎಕರೆ ಸಾಗುವಳಿ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಯಾವ ಉದ್ಧಾರಕ್ಕೆ? ರೈತರಿಗೆ ಒಂದ್ ಎಕರೆ ಕೊಡ್ತಾ ಇಲ್ಲ ನೀವು. ಅಲ್ಲಿ ಬೆಳೆದಂತ ರೈತನಿಗೆ ಒಂದ್ ಎಕರೆ ಕೊಡ್ತಿಲ್ಲ. ಎಲ್ಲೋ ಕೂತಿರ ಭೂಮಾಫಿಯಾದವ್ರ ಪಾಲಾಗಿದ್ದೀರಲ್ಲ ಸ್ವಾಮಿ ಅಂತ ಹೇಳಿ ಇವತ್ತು ನಮ್ಮ ಉಸಿರನ್ನ ಬಿಡ್ತೀವಿ, ಭೂಮಿ ಬಿಡಲ್ಲ ಅಂತ ಹೇಳಿ ಹೋರಾಟ ಕೂತಿದ್ದೀವಿ.